ಯಾರೋ ಒಂದು ಹೆಣ್ಮಗಳು, ನಮ್ಮ ಸ್ನೇಹಿತರು, ನಾನು ವಾಕಿಂಗ್ ಸೊಪ್ಪಯ್ಯ ಅಂತ ಇದ್ದಾರೆ ಅವರು, ವಾಕಿಂಗ್ ಹೋಗ್ತಾ ಇರುವಾಗ ನನ್ನ ಕೈ ತಂದು ಅವರ ಮನೆಯಲ್ಲಿ ಬೆಳೆದ ತರಕಾರಿಯನ್ನು ನನಗೆ ಕೊಡಬೇಕಾಗಿದೆ ಅವರಿಗೆ, ಈ ಥರ ಬುಕೆ ರೂಪದಲ್ಲಿ ಮಾಡಿ ತಂದು ಕೊಟ್ಟಿದ್ದಾರೆ. ಇದನ್ನು ನಾನು ರಿಕ್ವೆಸ್ಟ್ ಮಾಡೋದು ನಿಮಗೆ, ನಮ್ಮ ಎಲ್ಲ ಸಭೆಗಳಲ್ಲಿ ಇದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು ಅಂತನ್ನೋದು ನನ್ನ ರಿಕ್ವೆಸ್ಟ್.
ಬೇಡ, ವೇಸ್ಟ್ ಆಗುತ್ತೆ.
ನಾವಿಲ್ಲಿ ಸೊಪ್ಪಿನ ಮೇಳ ಅಂತ ಮಾಡಿದ್ವಿ, ಬಹಳ ದೊಡ್ಡ ಸೊಪ್ಪಿನ, ಇವರ ತಮ್ಮ ಸೊಪ್ಪಯ್ಯ ಅಂತಾನೆ ಕರೀತಾರೆ ಅವರಿಗೆ. ಅವರು ಬಂದಾಗ ಒಂದು 15-20 ರೀತಿಯ ಸೊಪ್ಪು ತಂದು ಚಟ್ನಿ ಮಾಡಿ ನಮಗೆ ತಿನ್ನಿಸಿದ್ರು. ಸೊಪ್ಪಿನ ಮೇಳ ಮಾಡಿದ್ವಿ ಧಾರವಾಡದಲ್ಲಿ, ಸಹಜ ಸಮೃದ್ಧದವರ ಜೊತೆಗೆ ಕೂಡಿ. ಅತಿಥಿಗಳಿಗೆ ಮಾಲೆ ಹಾಕಲಿಕ್ಕೆ ಮಾಲೆ ಮಾಡ್ಕೊಂಬರ್ತಾರೆ ಹೂವಿಂದು ಅಂತಂದರು. ನಾನು ಸ್ವಲ್ಪ ಹಠಕ್ಕೆ ಬಿದ್ದೆ, ಮಾಲೆ ಬೇಡ ನಮಗೆ, ಬಸಳೆ ಬಳ್ಳಿ ತಗೊಬರ್ರಿ, ಬಸಳೆ ಬಳ್ಳಿಯ ಮಾಲೆಯನ್ನು ನಾವು ಅತಿಥಿಗಳಿಗೆ ಹಾಕೋಣ ಅಂತ. ಹಳ್ಳಿಗಳು ಏನು ಸರ್, ಬೇಡ ಸರ್, ನಾವು ಹೂವಿಂದ ಮಾಲೆ ತಂದು ಮಾಡ್ತೇವೆ ಅಂತಂದ್ರು. ಬೇಡವೇ ಬೇಡ ಅಂತೇಳಿ ಬಸಳೆ ಬಳ್ಳಿಯನ್ನು ನಾವೇ ಮಾಲೆ ಮಾಡಿದ್ವಿ. ಆಮೇಲೆ ಬಂದ ಅತಿಥಿಗಳಿಗೆಲ್ಲ ತೊಡಿಸಿದ್ವಿ, ಎಲ್ಲರೂ ಇಷ್ಟಪಟ್ಟರು. ಬಸಳೆ ಬಳ್ಳಿಯನ್ನು ಮನೆಗೆ ತಗೊಂಡು ಹೋಗಿ ಸಾರೋ ಪಲ್ಯವೋ ಮಾಡಿರ್ಬೋದು. ಈ ಥರದ ಕನಿಷ್ಠ ಪಕ್ಷ ಪರಿಸರಕ್ಕೆ ಸಂಬಂಧಪಟ್ಟ ನಾವು ಈ ಥರದ ವಿಚಾರಗಳಲ್ಲಿ ಸ್ವಲ್ಪ ಹಠ ಹಿಡಿಯಬೇಕು ಅಂತ ನನ್ನ ರಿಕ್ವೆಸ್ಟ್ ನಿಮಗೆ. ನಾನು ಮೊನ್ನೆಯಿಂದ ಮೀಟಿಂಗಲ್ಲಿ ಸೇರಿದಾಗೆಲ್ಲ ಪೇಪರ್, ನಾವು ಎಂಥ ಸ್ಥಿತಿಯಲ್ಲಿದ್ದೇನೆ ಅಂತಂದರೆ ಪೇಪರ್ ಕಪ್ ಕೊಡಲಿಕ್ಕೆ ಆಗುವುದಿಲ್ಲ ಅನ್ನೋದು ನಮ್ಮ ಅಸಹಾಯಕತೆ ಆಗಿದೆ. ಪೇಪರ್ ಕಪ್ಪಲ್ಲಿ ಕೊಟ್ಟರೆ ನಾವು ಕುಡಿದು ಬಿಡ್ತೀವಿ ಅಂತನ್ನುವ ಲಿನೆಟ್ ಅವರು ಪರಿಸರವನ್ನು ಅಥವಾ ಒಂದು ಸೇವಾಕ್ಕೆ ಹಾಳು ಮಾಡೋಣ ಅಂತೇಳಿ. ದಯವಿಟ್ಟು ಇದನ್ನು ನಾವೆಲ್ಲ ಅಂದರೆ these are small things perhaps, ಸಣ್ಣ ಸಣ್ಣ ವಿಷಯಕ್ಕೆ ನಾವು ಬದ್ಧತೆಯನ್ನು ತೋರಿಸದೆ ಹೋದರೆ, ಡೇವಿಡ್ ಆರ್ ಅಂತನ್ನೋರು ಒಂದು ಪುಸ್ತಕ ಅರ್ತ್ ಇನ್ ಮೈಂಡ್ ಅಂತ ಬರೆದಿದ್ದಾರೆ. ಅವರು ಹೇಳುವ ಮಾತು ಕೇಳಿ, ಯಾವ ಸ್ಕೂಲಿನ ಕಾಲೇಜಿನ ಕ್ಯಾಂಪಸ್ಸನ್ನು ಪರಿಸರ ಸ್ನೇಹಿಯಾಗಿ ಮಾಡಿಲ್ವೋ ಅಲ್ಲಿ ಮಕ್ಕಳನ್ನು ಕೂರಿಸ್ಕೊಂಡು ಪರಿಸರದ ಪಾಠ ಮಾಡಿದ್ರೆ ಒಂದು ಪೈಸೆಯ ಪ್ರಯೋಜನವೂ ಆಗುವುದಿಲ್ಲ ಅಂತ ಹೇಳಿದವರು ಅವರು. ಅಷ್ಟೇ ಅಲ್ಲ, ಅವರು USAದಲ್ಲಿ he has built a campus which is eco friendly in USA. David Orr is his name, ORR. So ಇದು ನಮಗೆ ಬಹಳ ಮುಖ್ಯ ಬೇಸಿಕ್. ಅಂದರೆ ನಾನು ಪರಿಸರಕ್ಕಾಗಿ ನಾವು ಗುಂಪು ಮಾಡಿದಾಗಲೂ ನಾನು ಪದೇ 2-3 ಸಲ ಎತ್ತಿದೆ ಈ ವಿಷಯವನ್ನು. ನಮಗೆ ಒಂದು ಕೋಡ್ ಆಫ್ ಕಂಡಕ್ಟ್ ಮಾಡಿಕೊಳ್ಬೇಕು. ನಮ್ಮ ನೈತಿಕ ಸಾಮರ್ಥ್ಯವನ್ನು ನಾವು ಹೆಚ್ಚು ಮಾಡ್ಕೊಳ್ಳಿಕ್ಕಾಗಿ ನಾವೆಲ್ಲ ಹೀಗಿರ್ತೇವೆ, ಇಂತಿಂಥದನ್ನು ಮಾಡ್ತೇವೆ, ಇಂತಿಂಥದನ್ನು ಮಾಡುವುದಿಲ್ಲ ಅಂತ ಹೇಳೋದನ್ನು ಮಾಡ್ಕೊಳ್ಬೇಕು ಅಂತ. ಅದನ್ನು ನಾವು ಈಗಲೂ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ.
ಪರಿಸರ ಅಂದ್ಕೊಳ್ಳೆ ನಾವು ಗಿಡ ನೆಡೋದು, ನೀರು ಹಿಡಿಯೋದು, ಇವು ಸಾಮಾನ್ಯವಾಗಿ ಬರ್ತದೆ, ಸರಿಯೇ, ಅದು ಬಹಳ ಮುಖ್ಯವಾದ ಕೆಲಸವೇ. ಆದರೆ ಇದನ್ನು ನೋಡಿ, ಮೇಲ್ ಸ್ಪರ್ಮ್ ಕೌಂಟ್ 50% ಕಡಿಮೆ ಆಗಿದೆ. ಹ್ಯೂಮನ್ ಬ್ರೆಸ್ಟ್ ಮಿಲ್ಕ್ ಇವತ್ತು ಪರ್ಮಿಸಿಬಲ್ ಲಿಮಿಟ್ ಮಿಲ್ಕ್ನಲ್ಲಿ ಎಷ್ಟು?
ಮೇಲ್ ಸ್ಪರ್ಮ್ ಅಂದ್ರೆ ಏನಾದ್ರು ಫೀಮೇಲ್ ಸ್ಪರ್ಮ್ ಇರ್ತದಾ?
That is from David Earl. Sperm count in males ಅಂತಂದ್ರೆ ಆಗಿದೆ. ಏನಾದ್ರು ಹೇಳಲೇಬೇಕು. I can't say sperm count where ಅಂತ ಕೇಳಿದ್ರೆ ಉತ್ತರ ಹೇಳ್ಬೇಕಲ್ಲ. Where is the sperm count? ಲ್ಯಾಬೊರೇಟರಿಯಲ್ಲಿ sperm count ಕಡಿಮೆ ಆಗಿದೆ, ಎಲ್ಲಿ ಕಡಿಮೆ ಆಗಿದೆ ಅದು? ಸೊ it is ಇದು ಹ್ಯೂಮನ್ ಎಜಾಕ್ಯುಲೇಟ್ ಅಲ್ಲಿ ಇನ್ನು ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂತಂದ್ರೆ ಸ್ಪರ್ಮ್ ಕೌಂಟ್ ಕಡಿಮೆ ಆಗಿದೆ 50%. ಹ್ಯೂಮನ್ ಬ್ರೆಸ್ಟ್ ಮಿಲ್ಕ್ ಅಲ್ಲಿ ಪರ್ಮಿಸಿಬಲ್ ಲಿಮಿಟ್ ನಾವು ಮಿಲ್ಕಿಗೆ ಏನು ಮಾಡ್ಕೊಂಡಿದ್ದೀವೋ ಅದಕ್ಕಿಂತ ಹೆಚ್ಚು ಟಾಕ್ಸಿನ್ಸ್ ಇದ್ದಾವೆ. So from first day we are feeding our babies with toxin. At death, human bodies often contain enough toxins to be classified as hazardous waste. So ನಾವೆಲ್ಲ ಟಾಕ್ಸಿನ್ ಅನ್ನು ತುಂಬಿಕೊಂಡು ಕೂತ್ಕೊಂಡಿದ್ದೀವಿ. ಇದೆಲ್ಲ ಇದೆ, ಮತ್ತು ಇವನ್ನೆಲ್ಲ ಹೆಚ್ಚು ಹೇಳೋದಿಲ್ಲ. ನಾವು ನಮಗೆಲ್ರಿಗೂ ನಾವು ಇಲ್ಲಿ ಎಂಥ ಜನ ಇದ್ದೇವೆ ಅಂತಂದರೆ, ಎಜುಕೇಷನ್ ಕೊಟ್ಬಿಟ್ರೆ ಜಗತ್ತು ಚೇಂಜ್ ಆಗಿಬಿಡ್ತದೆ, ತುಂಬ ಚೆನ್ನಾಗಿ ಆಗ್ಬಿಡ್ತದೆ ಅಂತ ಅಂದುಕೊಂಡು ಬದುಕಿದ್ವಿ ಇಷ್ಟು ದಿವಸ. ನಮ್ಮ ಮಕ್ಕಳಿಗೆಲ್ಲ ಎಜುಕೇಷನ್ ಕೊಟ್ವಿ, ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಅವರೆಲ್ಲ ಉದ್ಯೋಗ ಮಾಡ್ತಾ ಇದ್ದಾರೆ, ನಾವೆಲ್ಲ ಒಳ್ಳೆ ಅಭಿವೃದ್ಧಿ ಆಯಿತು ಅಂತ ಖುಷಿಯಲ್ಲಿದ್ದೇವೆ.
ಫಾರಿನಿಗೆ ಕಳ್ಸಿದ್ವಿ, ಕಳ್ಸಿದ್ರಲ್ಲ ಫಾರಿನಿಗೆ.
ಆದರೆ ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್ ಬಗ್ಗೆ ನಾವು ಏನು ಮಾತಾಡ್ತಾ ಇದ್ದೀವಿ, ಇದು ಅನ್ಎಜುಕೇಟೆಡ್ ಮಂದಿಯಿಂದ ಆಗಿದ್ದು ಅಲ್ಲ, ಬಡವರಿಂದ ಆಗಿದ್ದು ಅಲ್ಲ.
ಸ್ವಲ್ಪ ಸಿಟ್ಟು ಮುಟ್ಕೊಂಡಿದೆ.
It is because of the life style of the educated, the opulent. ಅವರ ಲೈಫ್ ಸ್ಟೈಲನ್ನು ಸಪೋರ್ಟ್ ಮಾಡಲಿಕ್ಕೆ ಆಗಿರುವಂಥದ್ದು. ಆದ್ದರಿಂದ education is no guarantee to decency. So all educated are not decent. Then who are decent? ಯಾರು ಹೇಳ್ತೇನೆ. And it is not education, but education of certain kind that we need. ಇದು ಏನು ನೋಡ್ರಿ, ಇದು ಥಾಮಸ್ ಮಾರ್ಟನ್ ಅಂತ ಹೇಳಿದ್ದು. The plain fact is that planet does not need more successful people. So ನಾವು ಹೇಗೆ ಸಕ್ಸಸ್ ಅನ್ನು ಡಿಫೈನ್ ಮಾಡ್ಕೊಂಡಿದ್ದೇವೋ, all this is because of successful people that we have global warming, climate change, all that. But it does desperately need more peace makers. ನಾವೆಲ್ಲ ಅದಾಗಬೇಕಾಗಿದೆ. Healers, restorers, story tellers and lovers of every kind. It needs people who live well in their places. It needs people who live well in their places. It needs people of moral courage like you, willing to join fight to make the world habitable.